ನಮಸ್ಕಾರ ಪ್ರೀತಿಯ ವೀಕ್ಷಕರೇ, Disha Diganth ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಷಯ ಕೂಡ ಶರಾವತಿ ರಕ್ಷಿಸಿ ಅನ್ನುವಂತಹ ಒಂದು ವಿಷಯವನ್ನೇ ಮತ್ತೆ ಮತ್ತೆ ವಿಡಿಯೋಗಳನ್ನ ಮಾಡುವಂತಹ ಅನಿವಾರ್ಯತೆ ಬರ್ತಾ ಇದೆ. ಕಾರಣ ಏನು ಅಂತಂದ್ರೆ, ಸರ್ಕಾರಗಳು ಜನರ ಮಾತನ್ನ ಆಲಿಸ್ತಾ ಇಲ್ಲ, ಜನರ ನಾಡಿಯನ್ನ ಅರಿತಾ ಇಲ್ಲ ಅಂತ ಅನ್ಕೊಂಡಿದೀನಿ. ಅವೈಜ್ಞಾನಿಕವಾಗಿ ಕಾಮಗಾರಿಯನ್ನ ನಡೆಸಲಿಕ್ಕೆ ಹೊರಡ್ತಾ ಇದೆ ಅಂತ ಅನ್ಕೊಳ್ತಿದೀವಿ. ಅದ್ರ ಜೊತೆಗೆ ಉತ್ತರ ಕನ್ನಡವನ್ನ ಏನಂತ ಅನ್ಕೊಂಡಿದೆ, ಉತ್ತರ ಕನ್ನಡ ಪ್ರಾಕೃತಿಕವಾಗಿ ಸಂಪದ್ಭರಿತವಾಗಿರುವಂತಹ ಜಿಲ್ಲೆ ಹೌದು, ಆದ್ರೆ ಅಭಿವೃದ್ಧಿಯನ್ನೇ ಕಾಣ್ತಾ ಇಲ್ಲ ನಾವು. ಅಭಿವೃದ್ಧಿ ಅಂತಂದ್ರೆ ಏನು, ಜಸ್ಟ್ ಏನ್ ಮಾಡಿದ್ರೆ ಇಲ್ಲಿನ ಸ್ವಾಭಾವಿಕ ಸಂಪನ್ಮೂಲಗಳನ್ನ ಬಳಸಿ ಮಾತ್ರ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯನಾ? ಖಂಡಿತ ಇಲ್ಲ. ಸ್ವಾಭಾವಿಕ ಸಂಪನ್ಮೂಲಗಳನ್ನ ಮುಂದಿನ ಪೀಳಿಗೆಗೆ ಕೂಡ ವರ್ಗಾಯಿಸೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಆಗಿದೆ ಅಂತ ಅನ್ಕೊಂಡಿದೀನಿ. ಸರ್ಕಾರಗಳು ಕೇಳ್ತಲ್ಲ. ಅದ್ರ ಜೊತೆಗೆ ಈಗ ಮತ್ತೊಂದು ಕೂಗು, ಅಘನಾಶಿನಿಯನ್ನ ಕಾಪಾಡಿ ಅಂತ ಮತ್ತೊಂದು ಕೂಗು ಹೇಳ್ತಾ ಇದೆ. ನಮ್ಮ ಜಿಲ್ಲೆಗೆ ಅತ್ಯವಶ್ಯಕವಾಗಿ ಬೇಕಾಗಿದ್ದಿದ್ದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್. ಅದರ ಬಗ್ಗೆ ತುಟಿ ಪಿಟಕ್ ಅಂತ ಯಾರು ಹೇಳ್ತಾ ಇಲ್ಲ. ಆದ್ರೆ ಅವೈಜ್ಞಾನಿಕವಾಗಿರುವಂತಹ ನದಿ ಮತ್ತು ಸಂಪನ್ಮೂಲಗಳನ್ನ ಏನ್ ಮಾಡ್ತಿದೆ, ದುರುಪಯೋಗ ಪಡಿಸ್ಲಿಕ್ಕೆ ಸರ್ಕಾರಗಳು ಹೊರಡ್ತಾ ಇದೆ. ಈ ಒಂದು ವಿಷಯವನ್ನ ನಮ್ಮ ಚಾನೆಲ್ನ ಮೂಲಕ ಸಮಗ್ರವಾಗಿರುವಂತಹ ವಿಷಯವನ್ನ ಶ್ರೀಯುತ ಮಾಸ್ತಪ್ಪ ನಾಯಕ್ ಅವರು, ಯುವ ಮುಖಂಡರು, ಸಾಮಾಜಿಕ ಕಾರ್ಯಕರ್ತರು ಸಹ, ಅವರು ನಮ್ಮ ಚಾನೆಲ್ನ ಮೂಲಕ ಒಂದಷ್ಟು ವಿಷಯಗಳನ್ನ ವಿಡಿಯೋದ ಮೂಲಕ ಹಂಚಿಕೊಳ್ಳಿಕ್ಕೆ ಬಯಸ್ತಿದ್ದಾರೆ. ಅವರ ವಿಡಿಯೋವನ್ನ ನೋಡಿ ದಯವಿಟ್ಟು ಈ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ತುಂಬಾ ಜನರಿಗೆ ತಲುಪಿಸಿ. ಕಾರಣ, ಜನರು ಇನ್ನೂ ಎಚ್ಚೆತ್ಕೊಳ್ಬೇಕಾಗಿದೆ. ಸ್ವಾಭಾವಿಕ ಸಂಪನ್ಮೂಲಗಳು, ಪ್ರಕೃತಿ ಮತ್ತು ಪರಿಸರ ಪ್ರತಿಯೊಬ್ಬ ಮನುಷ್ಯನಿಗೂ ಬೇಕು. ಅದರ ಜೊತೆಗೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಕೂಡ ನಮಗೆ ಬೇಕು. ಆದ್ರಿಂದ ಈಗ ನೆಕ್ಸ್ಟ್ ಈ ವಿಡಿಯೋದ ಮುಂದಿನ ಭಾಗದಲ್ಲಿ ನೀವು ಶ್ರೀಯುತ ಮಾಸ್ತಪ್ಪ ನಾಯ್ಕರ್ ಅವರ ಮಾತನ್ನ ಆಲಿಸಿ ಅಂತ ಕೇಳ್ಕೊಳ್ತೇನೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶರಾವತಿಯನ್ನು ರಕ್ಷಿಸಿ ಅನ್ನುವಂಥ ಕೂಗಿಗೆ ನಿಮ್ಮ ಸಪೋರ್ಟ್ ಅನ್ನ ನಮಗೆ ನೀಡಿ ಅಂತ ಕೇಳ್ಕೊಳ್ತೀವಿ.
ಶರಾವತಿ ಉಳಿಸಿಕೊಳ್ಳಬೇಕು ಅಂದ್ರೆ ಗಂಭೀರವಾದ ಹಾಗೂ ಸಾಮಾಜಿಕ ಚಿಂತನೆಯುಳ್ಳ ಹೋರಾಟಗಳ ಮೂಲಕ ಮಾತ್ರ ಸಾಧ್ಯ. ಕನಿಷ್ಠ 14 ಕಿಲೋಮೀಟರ್ ಸುರಂಗ ಕೊರೆಯುವುದರಿಂದ ಶರಾವತಿ ನದಿ ತೀರದಲ್ಲಿ ಇನ್ನೊಂದು ದೊಡ್ಡ ಅನಾಹುತ. ಈಗಾಗಲೇ ನಮ್ಮ ಶರಾವತಿ ದಡದ ಸಾಕಷ್ಟು ಕೃಷಿಕರು, ಅಡಿಕೆ ಬೆಳೆಗಾರರು ಎಲೆ ಚುಕ್ಕಿ ರೋಗದ ಬಾಧೆಯಿಂದ ಭಾರೀ ಪ್ರಮಾಣದ ನಷ್ಟಕ್ಕೆ ತುತ್ತಾಗಿದ್ದಾರೆ. ಇಂಥವರ ಕಷ್ಟಕ್ಕೆ ಸರ್ಕಾರ ಸ್ಪಂದಿಸುವುದಿಲ್ಲ. ಮಹಾನ್ ವಿಶ್ವ ನಾಯಕರೇ ಪರಿಸರಕ್ಕೆ ಮಹತ್ವ ಕೊಡುತ್ತಿದ್ದಾರೆ ಅಂದರೆ ನಾವುಗಳು ನಮ್ಮ ಸುತ್ತಮುತ್ತಲಿನ ಕಾಡುಗಳನ್ನು ರಕ್ಷಿಸುವುದರ ಮೂಲಕ ಅಲ್ಲಿನ ರೈತರ ಸಂರಕ್ಷಣೆಗೆ ಹಾಗೂ ಪುರಾತನ ಕಾಲದ ಭವ್ಯ ಮಂದಿರಗಳನ್ನು ಕಾಪಾಡಿಕೊಳ್ಳುವುದು ನಮ್ಮೆಲ್ಲರ ಮೂಲಭೂತ ಹಕ್ಕು. ಶರಾವತಿ ಉಳಿಸಿಕೊಳ್ಳುವುದು ನಮ್ಮೆಲ್ಲರ.
ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಹೋರಾಟಗಳು ಶರಾವತಿ ಉಳಿಸಿ ಅನ್ನುವ ಕೂಗು ಜೋರಾಗುತ್ತಲೇ ಇದೆ. ಒಂದು ಕಡೆ ಶರಾವತಿ ಉಳಿಸಿ ಉತ್ತರ ಕನ್ನಡ ಜಿಲ್ಲೆಗೆ ಒಂದು ಸುಸಜ್ಜಿತವಾದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮಂಜೂರು ಮಾಡಿ ಎನ್ನುವ ಪೋಸ್ಟ್ ಕಾರ್ಡ್ ಚಳುವಳಿ ಮೂಲಕ ದಿನನಿತ್ಯ ಮುಖ್ಯಮಂತ್ರಿಗಳ ಗೃಹ ಕಚೇರಿ ತಲುಪುತ್ತಿದೆ. ಆದರೂ ಶರಾವತಿ ಉಳಿಸಿಕೊಳ್ಳಬೇಕು ಅಂದರೆ ಗಂಭೀರವಾದ ಹಾಗೂ ಸಾಮಾಜಿಕ ಚಿಂತನೆಯುಳ್ಳ ಹೋರಾಟಗಳ ಮೂಲಕ ಮಾತ್ರ ಸಾಧ್ಯ. ಒಂದು ವೇಳೆ ಶರಾವತಿ ತೀರದಲ್ಲಿ ಪಂಪ್ಡ್ ಸ್ಟೋರೇಜ್ ಕೆಲಸ ಪ್ರಾರಂಭ ಆದರೆ ಪಶ್ಚಿಮ ಘಟ್ಟದ 16,000ಕ್ಕೂ ಮೇಲ್ಪಟ್ಟ ಮರಗಳನ್ನು ಕಡಿದು 54 ಹೆಕ್ಟೇರ್ ಅರಣ್ಯ ಪ್ರದೇಶವನ್ನು ನಾಶ ಮಾಡಿ ಅಪರೂಪದ ವನ್ಯಜೀವಿಗಳಾದ ಸಿಂಗಳಿಕ, ದೊಡ್ಡ ಮಂಗಟ್ಟೆ, ಕಾಟೆ, ಕಾಳಿಂಗ ಇನ್ನಿತರ ಅನೇಕ ಪ್ರಾಣಿಗಳ ನಾಶವಾಗುವುದರ ಜೊತೆಗೆ ಶರಾವತಿ ಅಭಯಾರಣ್ಯದ ಸಂಕುಲನ ಸರ್ವನಾಶ ಆಗುತ್ತದೆ. ಕನಿಷ್ಠ 14 ಕಿಲೋಮೀಟರ್ ಸುರಂಗ ಕೊರೆಯುವುದರಿಂದ ಶರಾವತಿ ನದಿ ತೀರದಲ್ಲಿ ಇನ್ನೊಂದು ದೊಡ್ಡ ಅನಾಹುತ ಅಂದರೆ ಮುಂಬರುವ ಮಳೆಗಾಲದಲ್ಲಿ ಅತಿ ದೊಡ್ಡ ಭೂಕುಸಿತ ಉಂಟಾಗಿ ಅದೆಷ್ಟು ಜೀವಹಾನಿ ಜೊತೆಗೆ ನಮ್ಮಲ್ಲಿನ ಸಂಪೂರ್ಣ ಮನೆ ಮಠಗಳನ್ನು ಕಳೆದುಕೊಂಡು ಬೀದಿ ಪಾಲಾಗಬಹುದು. ಅದರಿಂದ ನಮ್ಮ ಜನಕ್ಕೆ ಮತ್ತೆ ಮತ್ತೆ ಪುನಃ ಪುನಃ ಗಂಜಿ ಕೇಂದ್ರ ಮಾಡಿಸಿ ಅಲ್ಲಿದ್ದವರ ಸಂಪೂರ್ಣ ಬದುಕನ್ನು ಬಲಿ ಕೊಡೋದಕ್ಕೆ ಸಿದ್ಧತೆ ಮಾಡಿಕೊಂಡಂತೆ. ಈ ಯೋಜನೆಯಲ್ಲಿ ಗುರುತ್ವಾಕರ್ಷಣೆಗೆ ವಿರುದ್ಧವಾಗಿ ನೀರನ್ನು ಮೇಲಕ್ಕೆ ಎತ್ತೋದ್ರಿಂದ ಭೂಮಿಯ ತಳಭಾಗದಲ್ಲಿನ ಒತ್ತಡದಿಂದ ಮುಂದಿನ ದಿನಗಳಲ್ಲಿ ಶರಾವತಿ ನದಿ ತೀರ ಭೂಕಂಪ ಹಾಗೂ ಭೂಮಿ ಸಡಿಲಿಕೆಯ ಕೇಂದ್ರಬಿಂದುವಾಗಬಹುದು. ನಮ್ಮ ದೇಶದಲ್ಲಿ ಒಟ್ಟು 6,500 ಅಣೆಕಟ್ಟುಗಳಲ್ಲಿ 750 BCM ನೀರನ್ನು ಸಂಗ್ರಹಿಸುತ್ತಿದ್ದಾರೆ. ಆದರೆ ಈ ಒಂದು ಪಂಪ್ಡ್ ಸ್ಟೋರೇಜ್ ನಿರ್ಮಿಸಲು 2017ರಲ್ಲಿ ಕನಿಷ್ಠ 4,000 ಕೋಟಿ ಘೋಷಣೆ ಮಾಡಿ 2025 ಬರುವಷ್ಟರಲ್ಲಿ 10,400 ಕೋಟಿ ಬಜೆಟ್ ಅಂತ ಹೇಳಿ ಕನಿಷ್ಠ 20 ವರ್ಷ ಪ್ರಾಜೆಕ್ಟ್ಗೆ 2,000 ಮೆಗಾವ್ಯಾಟ್ ಕರೆಂಟ್ ಉತ್ಪಾದನೆ ಮಾಡಲು 2,400 ಮೆಗಾವ್ಯಾಟ್ ಕರೆಂಟ್ ಬಳಸಿ ಜನರ ತೆರಿಗೆ ದುಡ್ಡನ್ನು ನೀರಿನಲ್ಲಿ ಹೋಮ ಮಾಡಲು ಹೊರಟಿದ್ದಾರೆ. ಅಮೆರಿಕದಂಥ ದೇಶಗಳಲ್ಲಿ ಸಾವಿರಾರು ಅಣೆಕಟ್ಟುಗಳಿವೆ. ಸರಿಸುಮಾರು 25 ವರ್ಷ ಹಳೆಯದಾದ ಅಣೆಕಟ್ಟುಗಳನ್ನು ತೆರವುಗೊಳಿಸಿ ನದಿಯನ್ನು ಮುಕ್ತವಾಗಿ ಹರಿಸಲು ಪ್ರಾರಂಭಿಸಿದ್ದಾರೆ. ನದಿ ಪಾತ್ರದಲ್ಲಿ ವಾಸಿಸುವ ಮೂಲ ನಿವಾಸಿಗಳಿಗೆ ಯಾವುದೇ ಅಣೆಕಟ್ಟುಗಳು ಅನುಕೂಲವಾದ ಉದಾಹರಣೆಯೇ ಇಲ್ಲ. ಈಗಾಗಲೇ ನಮ್ಮ ಶರಾವತಿ ದಡದ ಸಾಕಷ್ಟು ಕೃಷಿಕರು, ಅಡಿಕೆ ಬೆಳೆಗಾರರು ಎಲೆ ಚುಕ್ಕಿ ರೋಗದ ಬಾಧೆಯಿಂದ ಭಾರೀ ಪ್ರಮಾಣದ ನಷ್ಟಕ್ಕೆ ತುತ್ತಾಗಿದ್ದಾರೆ. ಇಂಥವರ ಕಷ್ಟಕ್ಕೆ ಸರ್ಕಾರ ಸ್ಪಂದಿಸುವುದಿಲ್ಲ. ಶರಾವತಿ ನದಿಯಿಂದ ಸಂಪೂರ್ಣ ಸುತ್ತಮುತ್ತಲಿನ 4 ತಾಲೂಕುಗಳಿಗೆ ಹರ್ ಘರ್ ಜಲ್ ಯೋಜನೆಯಲ್ಲಿ ಕುಡಿಯುವ ನೀರು ಪೂರೈಸುತ್ತಿದೆ. ಒಂದು ವೇಳೆ ಪಂಪ್ಡ್ ಸ್ಟೋರೇಜ್ ಯೋಜನೆಯಿಂದ ಸ್ಫೋಟಕಗಳನ್ನು ಬಳಸಿ ವಿಷಮಯವಾದ ನೀರನ್ನು ಕುಡಿಯುವುದರಿಂದ ಮುಂದಿನ ದಿನಗಳಲ್ಲಿ ಅನೇಕ ಮಾರಣಾಂತಿಕ ಕಾಯಿಲೆಗಳಿಗೆ ಅಲ್ಲಿನ ಮಕ್ಕಳು ತುತ್ತಾಗುವುದಕ್ಕೆ ಎಡೆ ಮಾಡಿಕೊಟ್ಟಂತೆ ಇದೆ. ರಾಜಸ್ಥಾನ್ ಮತ್ತು ಛತ್ತೀಸ್ಗಢದ ಅರವಳ್ಳಿ ಮತ್ತು ಹಸ್ದೇವ್ ಪ್ರಕರಣ ಕೂಡ ಹಾಗೆ ಆಗೇ ಹೋಯ್ತು, ಕಾಡನ್ನು ಕಡಿದೇ ಬಿಡ್ತಾರೆ ಅನ್ನುವಷ್ಟರಲ್ಲಿ ಅಲ್ಲಿಯ ನಾಗರಿಕ ಸಮಾಜದ ಶಕ್ತಿಗಳು ಮತ್ತು ಬುದ್ಧಿಜೀವಿಗಳು ಒಟ್ಟಾಗಿ ಮಾಡಿದ ಹೋರಾಟ ಹಾಗೂ ಅನೇಕ ಪ್ರತಿಭಟನೆಗಳನ್ನು ನೋಡಿ ಅಲ್ಲಿಯ ಆಡಳಿತ ಸರ್ಕಾರ ಮತ್ತು ಕಾನೂನು ಇದು ಹೀಗೆ ಬಿಟ್ಟರೆ ಅತಿರೇಕಕ್ಕೆ ಹೋಗಬಹುದು ಅನ್ನುವ ಸಂದೇಶದಿಂದ ಅಲ್ಲಿಗೆ ಕೈಬಿಟ್ಟಿದ್ದಾರೆ. ಕೇಂದ್ರದಲ್ಲಿ ಅಥವಾ ರಾಜ್ಯದಲ್ಲಿ ಯಾವುದೇ ಪಕ್ಷ ಆಡಳಿತದಲ್ಲಿರಲಿ, ಆದರೆ ಒಂದು ಕ್ಷೇತ್ರ ಅಥವಾ ಜಿಲ್ಲೆಯಲ್ಲಿ ಯಾವುದೇ ಯೋಜನೆ ತರುವಾಗ ಅಲ್ಲಿಯ ಶಾಸಕರಿಗೆ ಅಥವಾ ಉಸ್ತುವಾರಿ ಸಚಿವರಿಗೆ ಸಂಪೂರ್ಣ ಯೋಜನೆಯ DPR ಗೊತ್ತಿರುತ್ತದೆ. ಆದರೆ ಇಲ್ಲಿ ರಾಜಕಾರಣಿಗಳು DPR ಅನ್ನು ಮರೆಮಾಚಿ ಜನರ ಕಣ್ಣಿಗೆ ಮಣ್ಣೆರಚುವಂತ ಕೆಲಸ ಮಾಡಿ ಕಿಕ್ ಬ್ಯಾಕ್ ಆಸೆಗೆ ಬಲಿಯಾಗುತ್ತಿದ್ದಾರೆ. ಕಾಶ್ಮೀರದಂಥ ಪ್ರಕೃತಿ ಸೊಬಗನ್ನು ಹೋಲುವ ಪಶ್ಚಿಮ ಘಟ್ಟ ಮುಂದಿನ ದಿನಗಳಲ್ಲಿ ಮರಳುಗಾಡಿನಂತೆ ಆಗದೆ ಮುಂದಿನ ತಲೆಮಾರಿಗೆ ಸಾಕಷ್ಟು ಜೀವನಭರಿತವಾದ ಈ ಸುಂದರ ಪರ್ವತ ಶ್ರೇಣಿ ಮುಂದಿನ ದಿನಗಳಲ್ಲಿ ಕೇವಲ ಫೋಟೋದಲ್ಲಿ ಮಾತ್ರ ನೋಡಿ ಆನಂದಿಸದೆ ಸಂರಕ್ಷಣೆಯಾಗಿಡಬೇಕು ಅಂದರೆ ಹೋರಾಟಗಳ ಮೂಲಕ ಮಾತ್ರ ಸಾಧ್ಯ. ಮಾನ್ಯ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿಜಿಯವರು ಹಸಿರು ನಿಶಾನೆಗೆ ಹಾಗೂ ಪ್ರಕೃತಿಯನ್ನು ಉಳಿಸಿಕೊಳ್ಳಲು ಪರಿಸರದ ಸಂರಕ್ಷಣೆಗಾಗಿ ಇಥಿಯೋಪಿಯಾದಲ್ಲಿ ಗಿಡಗಳನ್ನು ನೆಡುವ ಮೂಲಕ ಹಾಗೂ ತಮ್ಮ ನಿವಾಸದಲ್ಲಿ ಉದ್ಯಾನವನದಲ್ಲಿ ಸಿಂಧೂರ್ ಗಿಡ ನೆಡುವ ಮೂಲಕ ವಿಶ್ವ ಪರಿಸರ ದಿನಾಚರಣೆ ಆಚರಿಸಿಕೊಂಡಿದ್ದಾರೆ. ಮಹಾನ್ ವಿಶ್ವ ನಾಯಕರೇ ಪರಿಸರಕ್ಕೆ ಮಹತ್ವ ಕೊಡುತ್ತಿದ್ದಾರೆ ಅಂದರೆ ನಾವುಗಳು ನಮ್ಮ ಸುತ್ತಮುತ್ತಲಿನ ಕಾಡುಗಳನ್ನು ರಕ್ಷಿಸುವುದರ ಮೂಲಕ ಅಲ್ಲಿನ ರೈತರ ಸಂರಕ್ಷಣೆಗೆ ಹಾಗೂ ಪುರಾತನ ಕಾಲದ ಭವ್ಯ ಮಂದಿರಗಳನ್ನು ಕಾಪಾಡಿಕೊಳ್ಳುವುದು ನಮ್ಮೆಲ್ಲರ ಮೂಲಭೂತ ಹಕ್ಕು. ನನ್ನೆಲ್ಲ ಸಹೋದರ ಬಂಧುಗಳೇ, ಶರಾವತಿ ಉಳಿಸಿಕೊಳ್ಳುವುದು ನಮ್ಮೆಲ್ಲರ ಹಕ್ಕು. ಅದಕ್ಕೋಸ್ಕರ ಇದೇ ದಿನಾಂಕ ಜನವರಿ 21 ಮತ್ತು 22 2026ರ 2 ದಿನಗಳ ಬೃಹತ್ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಗೇರುಸೊಪ್ಪ ಹಾಗೂ ನಗರಬಸ್ತಿ ಕೇರಿಯಿಂದ ಪ್ರಾರಂಭಗೊಂಡು ಹೊನ್ನಾವರದ ತಹಸೀಲ್ದಾರ್ ಕಚೇರಿವರೆಗೆ ತಲುಪಿ ನಮ್ಮ ನಿಲುವನ್ನು ಸರ್ಕಾರಕ್ಕೆ ಸೂಚಿಸುವಂತೆ ಮನವಿ ಕೊಡಲಾಗುವುದು. ದಯವಿಟ್ಟು ತಾವೆಲ್ಲರೂ ಪಕ್ಷಾತೀತ ಹಾಗೂ ಸರ್ವಧರ್ಮೀಯರ ಆಗಮನವೇ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ಕೈಬಿಟ್ಟು ಜನರ ತೆರಿಗೆ ದುಡ್ಡು ಪೋಲಾಗದಂತೆ ನಮ್ಮ ಜಿಲ್ಲೆಗೆ ಒಂದು ಸುಸಜ್ಜಿತವಾದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮಂಜೂರಿಯೊಂದಿಗೆ ಜಿಲ್ಲೆಯ ಜನರ ಬಹು ದಿನಗಳ ಕನಸು ನನಸು ಮಾಡಿಕೊಳ್ಳಬಹುದು.